Hello friends, welcome back to my YouTube channel. ಹೊಸ ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ ಹೇಳ್ತಾ, ನಾನು ನಿನ್ನೆ ಹೇಳಿದ್ದೆ ಅಲ್ಲ ಹಿಂದಿನ ವಿಡಿಯೋದಲ್ಲಿ, ಗುಡ್ಡಕ್ಕೆ ಹೋಗ್ತೀನಿ, ಆ ಬೆಟ್ಟಕ್ಕೆ, ಭೀಮರಾಯನ ಬೆಟ್ಟಕ್ಕೆ ಅಂತ. ಸೊ ಅಲ್ಲಿ ನಾನು ಬಂದಿದ್ದೀನಿ ಇವಾಗ. ಅಲ್ಲಿ ಒಂದು ದೇವಸ್ಥಾನ ಇದೆ, ದುರ್ಗಾಮಾತಾ ದೇವಸ್ಥಾನ. ಸೊ ಅಲ್ಲಿ ಹೋಗಿ ಬೆಟ್ಟಕ್ಕೆ ಹೋಗೋದಕ್ಕಿಂತ ಮುಂಚೆ ಸ್ವಲ್ಪ ದೇವಸ್ಥಾನಕ್ಕೆ ನಮಸ್ಕಾರ ಮಾಡಿ ಬೆಟ್ಟದ ಮೇಲೆ ಹೋದರೆ ಆಯ್ತಂತೇಳಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ನೋಡಿ, ದೇವಸ್ಥಾನ ಈ ಥರ ಇದೆ. ಶ್ರೀ ದುರ್ಗಾದೇವಿ ನಮಃ. ತುಂಬ ಜನ ಈ ದೇವಿನ ನಂಬ್ತಾರೆ, ಶ್ರೀ ದುರ್ಗಾ ಮಾತಾ. ಸೊ ಇಲ್ಲಿ ನಾವು ನಮಸ್ಕಾರ ಮಾಡಿಕೊಂಡು ಇವಾಗ ಬೆಟ್ಟದ ಕಡೆ ಹೋಗೋಣ. ತಾಯಿ ಜಾಗದಲ್ಲಿ ಸ್ವಲ್ಪ ಒಂದು ಐದು ನಿಮಿಷ ವಿಶ್ರಾಂತಿ ಮಾಡಿ ಹೋಗೋಣ. ಅಲ್ಲಿವರೆಗೂ ಏನಾರ ಒಂದು ಸ್ವಲ್ಪ ಹಂಚ್ಕೊಳ್ಳೋಣ ನಿಮ್ಮ ಜೊತೆಗೂ. ಡೈಲಿ ವ್ಲಾಗ್ ಮಾಡೋದ್ರ ಬಗ್ಗೆ ಯಾರಿಗಾದರೂ ಸ್ವಲ್ಪ ಐಡಿಯಾಸ್, ಮೈಕ್ ಮತ್ತು ಕ್ಯಾಮ್ರಾಗಳು ಸಿಗ್ತಾವಲ್ಲ ಸಣ್ಣ ಸಣ್ಣ, ಅದು ಅದನ್ನು ಯಾವ ರೀತಿ ತೊಗೋಬೇಕಂತ ಸ್ವಲ್ಪ ಕಾಮೆಂಟಲ್ಲಿ ಹಾಕಿ. ಯಾಕಂದರೆ ಅದನ್ನೆಲ್ಲ ಬಳಕೆ ಮಾಡಬೇಕಂತೇಳಿ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಡೈಲಿ ವ್ಲಾಗ್ ಮಾಡೋಕ್ಕೆ ಇದು ಫೋನಲ್ಲಿ ಅಷ್ಟೊಂದು ಕರೆಕ್ಟ್ ಆಗ್ತಾಯಿಲ್ಲ ಅಂತೇಳಿ ಅನಿಸುತ್ತೆ ನನಗೆ. ವಾಯ್ಸು ಕ್ಲಿಯರಾಗಿ ಬರಲ್ಲ, ಮತ್ತು ಸ್ವಲ್ಪ ವಿಡಿಯೋ ಕ್ವಾಲಿಟಿನೂ ಅಷ್ಟೊಂದು ಕ್ಲಿಯರಾಗಿ ಬರಲ್ಲ ಅಂತೇಳಿ ಅನಿಸುತ್ತೆ ಕೆಲವೊಂದು ಸಲ. ಸೊ ಹಾಗಾಗಿ ಯಾರ ಯಾರಿಗಾದರೂ ಸ್ವಲ್ಪ ಐಡಿಯಾ ಇತ್ತಂದರೆ ಸ್ವಲ್ಪ ಹೇಳಿ. ಈ ಬೆಟ್ಟದ ಬಗ್ಗೆ ನಮಗೂ ಅಷ್ಟೊಂದು ಐಡಿಯಾ ಇಲ್ಲ, ನಾವು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಯಾವ ರೀತಿ ಮೇಲ್ಗಡೆ ಹತ್ತೋಕೆ ಇಲ್ಲಿ ವ್ಯವಸ್ಥೆ ಇದೆ ಅಥವಾ ಏನು ಹಾಗೆ ಹತ್ಬೇಕಾ ಎಲ್ಲ ನೋಡ್ಕೊಂಡು ಆಮೇಲೆ ಹತ್ತಿದ್ರೆ ಆಯ್ತಂತೆ ನಾವು ಬಂದ್ವಿ. ಹತ್ಕೊಂಡು ಹೋಗೋಣ. ಅಷ್ಟೊಂದೇನು ಈರಾಗಿಲ್ಲ, ಹತ್ಬೋದು, ನಾರ್ಮಲಾಗಿ ಹತ್ಬೋದು. ಮನೇಲಿ ಕುಂತ್ಕೊಂಡು ಸ್ವಲ್ಪ ಬೋರ್ನೂ ಆಗ್ತಾಯಿತ್ತು. ಒಬ್ಬನೇ ಕುಂತು ಬರೆದು ಬರೆದು ಬಿ ಎಡ್ ಮಾಡಿದವ್ರಿಗಂತೂ ಬರೆದು ಬರೆದು ಸಾಕಾಗತ್ತೆ. ಹಾಗಾಗಿ ನಾವು ಬಿ ಎಡ್ ಮಾಡಿದ್ದೀವಿ. ಸೊ ಬರೆದು ಒಂದು ಎರಡು ಅಸೈನ್ಮೆಂಟ್ ಅದು ಬರೆದು ಬ್ಯಾ ಬೋರ್ ಆಗ್ತಾಯಿತ್ತು. ಅದಕ್ಕೆ ಮತ್ತೆ ಈ ಕಡೆ ಹೋಗ್ಬೇಕಂತ ಬಂದ್ವಿ. ನಿಮಗೂ ಹೇಳಿದ್ದೆ ಎಲ್ಲ ಹೋಗ್ತೀನಂತ, ಇವಾಗ ಹೋಗೋಣಂತ. ಚಪ್ಪಲಿ ಹಾಕ್ಕೊಂಡು ಮೇಲ್ಗಡೆ ಹೋಗೋಣ. ಬಿಸಿಲಂತೂ ಜಾಸ್ತಿ ಇದೆ, ಮನೆಯಲ್ಲಿ ಹೋಗಬೇಡ ಅಂತ ಹೇಳ್ತಾ ಇದ್ದರು, ಅದು ಬಂದೆ. ಸೊ ಫ್ರೆಂಡ್ಸ್, ಇಲ್ಲಿ ದೇವಸ್ಥಾನದ ಬಾಜು ಒಂದು ಪೆಂಟ್ರೋಣಿಗೆ ಇತ್ತು. ಎದಕ್ಕೆ ಮಾಡಿದ್ದಾರೆ, ಮೇಲ್ಗಡೆ ಹೋಗಕ್ಕೆ ಮಾಡಿದ್ದಾರೆ ಏನಂತೇಳಿ. ಸೊ ನಿಮ್ಗೆ ಕರ್ಕೊಂಡು ಹೋಗ್ತೀನಿ ನೋಡಮ್ಮ. ಅಲ್ಲಿ ಇದು ಬೆಟ್ಟದ ಮೇಲೆ ಹೋಗಂತೂ ಇಲ್ಲ ಅನ್ಸುತ್ತೆ, ಯಾಕಂದ್ರೆ ಬೆಟ್ಟದ ಮೇಲೆ ಹೋಗೋಕೆ ಇಷ್ಟೇ ಇದು ಕಟ್ಟಕ್ಕಾಗಲ್ಲ, ಆ ಥರ ಬೆಟ್ಟನೇ ಕೊಡೋದು ಮಾಡ್ಬೇಕಾಗುತ್ತೆ. ಬಟ್ ಇಲ್ಲಿ ಏನೋ ದೇವರದ್ದು ಇದು ಐತಿ.
ಈ ದೇವಸ್ಥಾನದ ಹಿಂದ್ಗಡೆ ಈ ಥರ ಇದೆ. ಸೊ ಗೈಸ್, ಇದು ಏನಂತ ನನಗೂ ಗೊತ್ತಿಲ್ಲ, ಬಟ್ ಇಲ್ಲೆಲ್ಲ ಫೋಟೋಸ್, ದುರ್ಗಾದೇವಿ ಫೋಟೋ, ಅದಕ್ಕೆ ಯಾವುದೋ ಒಂದು ಫೋಟೋ ಇದೆ. ಸೊ ಇಲ್ಲಿ ದೀಪ ಹಚ್ತಾರೆ ಅನ್ಸುತ್ತೆ, ಇಲ್ಲಿ ದೀಪ ಹಚ್ತಾರೆ ಮತ್ತು ಕಾಯಿ ಬಿಡ್ತಾರೆ ಇಲ್ಲಿ. ಸೊ ಇಲ್ಲಿ ದೇವ್ರ ಪೂಜೆ ಮಾಡ್ತಾರೆ, ಬಟ್ ಯಾವ ದೇವ್ರ ಅಂತ ನಮಗೂ ಅಷ್ಟೊಂದು ಗೊತ್ತಿಲ್ಲ. ಸೊ ಎಷ್ಟು ದೊಡ್ಡದು ಬಂಡೆ ಇದೆ ನೋಡು, ಯಾವುದರ ಆಧಾರ ಮೇಲೆ ನಿಂತಿದೆ ಅಂತೇಳಿ ಗೊತ್ತಾಗಲ್ಲ. ಹಿಂಗೆ ಇಲ್ಲಿ ಪೊಳ್ಳಿದೆ ನೋಡಿ, ಈ ಥರ ಎಲ್ಲ ಯಾವುದೋ ದೇವರ ಮಹಿಮೆ ಅಂತೆಲ್ಲ ಆಡಿ ಇದು ನೋಡಿ ಹಿಂಗಿದೆ, ಎಲ್ಲ ಪೇಂಟ್ ಮಾಡಿದ್ದಾರೆ ಇಲ್ಲಿ. ಸೊ ಭಯ ಆಗುತ್ತೆ ಎಲ್ಲ ಸ್ವಲ್ಪ. ನೋಡಿ, ಇದು ಬಂಡೆಗಲ್ಲು ಯಾವ ಆಕಾರದಲ್ಲಿದೆ ನೋಡಿ, ಇದು ಎಷ್ಟು ದೊಡ್ಡದಾಗಿ. ಇಲ್ಲಿಂದ ಮುಂಡರಗಿ ಊರು ಇನ್ನೂ ಪೂರ್ತಿ ಮೇಲೆ ಹೋಗಿಲ್ಲ, ಬಟ್ ಇಲ್ಲಿಂದ ಮುಂಡಿ ಮುಂಡರಗಿ ಊರು ಈ ಥರ ಕಾಣುತ್ತೆ. ದುರ್ಗಾದೇವಿ ದೇವಸ್ಥಾನ ಇದರ ಹಿಂದ್ಗಡೆ ಈ ಥರ ಇದೆ. ಕಲ್ಲು ಎಲ್ಲ ಬಂಡೆಗಲ್ಲು ಯಾವುದರ ಆಧಾರ ಮೇಲೆ ನಿಂತಿದೆ ಅಂತಲೂ ಗೊತ್ತಾಗಲ್ಲ. ಇದು ಬೆಟ್ಟ. ಸೊ ಬನ್ನಿ ಬೆಟ್ಟದ ಮೇಲೆ ಹೋಗೋಣ ಇವಾಗ. ನೋಡಿ ಅಲ್ಲಿ ಕರ್ಕೊಂಡು ಹೋಗ್ತೀನಿ ನಿಮಗೆ. ಇದು ಪೈಪ್ ಅಂತ ಹೇಳಿದೆಲ್ಲ ನಿನ್ನೆ, ಅದು ಪೈಪೆಲ್ಲ ನೀರು ಸರಬರಾಜು ಆಗೋದು ಊರಿಗೆ. ನೋಡಿ ಬರ್ರಿ ಮೇಲ್ಗಡೆ ಕರ್ಕೊಂಡು ಹೋಗ್ತೀನಿ ನಿಮಗೆ, ಅಲ್ಲಿ ಏನಿದೆ ನೋಡೋಣ. ನಾನು ಫಸ್ಟ್ ಟೈಮ್, ನಿಮಗೂ ಫಸ್ಟ್ ಟೈಮ್ ತೋರಿಸ್ತೀನಿ ಬರ್ರಿ. ಫ್ರೆಂಡ್ಸ್, ಬಿಸಿಲು ಭಾಳ ಇದೆ, ಏನು ಮಾಡೋದು. ಅದರಲ್ಲಿ ಇದು ಸ್ವಲ್ಪ ಬೆಟ್ಟ ವೈಟ್ ಕಲರಲ್ಲಿ ಇರೋದ್ರಿಂದ ಸ್ವಲ್ಪ ಮಿಂಚುತ್ತೆ, ಅದರಲ್ಲಿಂದ ಬಿಸಿಲು ಜಾಸ್ತಿ ಜಾಸ್ತಿ ಆಗತ್ತೆ. ಇವಾಗ ಆಲ್ರೆಡಿ ಮೈಯೆಲ್ಲ ಬೆವ್ತು ಹೋಗೈತಿ. ಹೋಗೋಣಂತೀರ. ನಮ್ಮ ಮನೇಲಿಂದ ಬರುವಾಗ ಎಷ್ಟು ಎಷ್ಟು ಮಸ್ತ್ ತಂಪಿತ್ತು ವಾತಾವರಣ ಎಲ್ಲ. ಸೊ ಈಗ ಯಾವುದೇ ಇಲ್ಲಿ ಪ್ಯಾಂಟೂನ್ಗೆ ಕೊಡ್ದಿಲ್ಲ ಅಂತ ನಾನು ಕೇಳಿದೆ. ಸೊ ನಾವು ಇವಾಗ ಹೋಗೋದು ಹಿಂಗೆ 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 ಸೀದಾ ಮೇಲ್ಗಡೆನೇ ಹೋಗೋದು. ಸೊ ಬರ್ರಿ ಹೋಗುಮಂತ, ಏನಾಗೋದಾಗತ್ತೆ ನೋಡಿ ಫ್ರೆಂಡ್ಸ್. ಅಲ್ಲಿಂತ್ರ ಯಾವ ರೀತಿ ಮುಂಡರಗಿ ಊರು ಕಾಣುತ್ತೆ, ಆಗಲೇ ನಾವು ದೇವಸ್ಥಾನದ ಹಿಂದ್ಗಡೆಯಿಂದ ನೋಡಿದೇವಲ್ಲ, ಅಲ್ಲಿಂತ್ರ ಹೆಂಗೆ ಕಾಣ್ತಾ ಇತ್ತು. ಅದು ಪೂರ್ತಿ ಮೇಲ್ಗಡೆ ಹೋದ್ಮೇಲೆ ಮುಂಡರಗಿ ಊರು ಮತ್ತು ಬೆಟ್ಟದ ಸುತ್ತ ಇರೋ ವಾತಾವರಣ ಯಾವ ರೀತಿ ಕಾಣುತ್ತೆ ಅಂತೇಳಿ ತೋರಿಸ್ತೀನಿ ನಿಮಗೆ. ಸೊ ಇನ್ನೂ ಮೇಲ್ಗಡೆ ಹೋಗಿಲ್ಲ, ಇವಾಗ ಹಿಂಗೆ ಕಾಣುತ್ತದು. ಅಲ್ಲಿ ಮೇಲ್ಗಡೆ ಹೋದ್ಮೇಲೆ ಪೂರ್ತಿ ಕ್ಲಿಯರಾಗಿ ಕಾಣುತ್ತೆ. ಸೊ ಇದು ನಮ್ಮ ದೇವಸ್ಥಾನ, ದುರ್ಗಾದೇವಿ ದೇವಸ್ಥಾನ ಆಗಲೇ ಹೋಗಿದ್ದೇವಲ್ಲ ಅದು.
ಎಷ್ಟು ಹೈಟ್ ಅನ್ಸತ್ತಲ್ಲ ಇದು. ಪ್ಯಾಂಟೂನ್ಗೆ ನಾವು ಯಾವುದೇ ಸ್ಟೆಪ್ ಇರಲಾರ್ದನೆ ಮ್ಯಾಗೆ ಇರ್ಬೋದು ಇದು, ಆ ಥರ ಐತಿ. ಬಟ್ ಇಲ್ಲಿ ಕಾಲು ಜಾರತ್ತಂತೇಳಿ ನಮಗೆ ವಾರ್ನಿಂಗ್ ಮಾಡಿದ್ದಾರೆ, ಕಾಲು ಜಾರತ್ತಂತ. ಹಾಗಾಗಿ ಸ್ವಲ್ಪ ಹುಷಾರ್ಲಿಂದ ಮ್ಯಾಗೆ ಇರ್ಬೇಕು. ಈ ಪೈಪ್ಗಳು ಏನಿದಾವಲ್ಲ ಇವೆಲ್ಲ ಎಂಥ ಆಕಾರ ಪೈಪ್ಗಳು ಅದಾವ ನೋಡ್ರಿ. ಇಲ್ಲಿ ಎಲ್ಲ ಮೊದಲಿನ ಕಾಲಿನ ಪೈಪ್ಗಳು ಅಂತೇಳಿ ಅನ್ಸತ್ತಪ್ಪ. ಇಲ್ಲಿ ಸ್ವಲ್ಪ ಕಾಲಿದೆ. ನಾವು ಬಂದ್ವಿ ಇವಾಗ ಒಂದು ಅರ್ಧ ಬೆಟ್ಟ ಏರಿ ಅನ್ಸತ್ತೆ. ಯಾವ ರೀತಿ ಕಾಣುತ್ತೆ ನೋಡ್ರಿ. ಅದು ನೀರಿನ ಟಾಕಿ ಇಲ್ಲಿ ಮೇಲಿಂದ ಏಟ್ ಕಾಣುತ್ತೆ ನೋಡ್ರಿ ಅದು. ಈ ಥರ ಸ್ಟೆಪ್ ಇಲ್ಲದೆ ಯಾರೂ ಏರೋಕೆ ಹೋಗಬೇಡಿ, ಯಾಕಂದರೆ ರಿಸ್ಕ್ ಆಗುತ್ತೆ. ಇಲ್ಲೊಂದು ಮೇಲ್ಗಡೆ ಗಿಡ ಇದೆ, ಯಾವುದಂತ ನೋಡ್ರಿ ಇದು. ಇದು ಯಾವ ಗಿಡ ಹೇಳ್ರಿ ಫ್ರೆಂಡ್ಸ್ ಕಾಮೆಂಟಲ್ಲಿ ನೋಡೋಣ. ಗ್ರೌಂಡಲ್ಲಿ ಇದ್ಕೊಂಡು ತೋರಿಸ್ದೆ ಅಲ್ಲ, ಅದು ಕೇಸರಿ ಬಿಳಿ ಹಸಿರು ಇತ್ತು. ಇದು ಹಳದಿ ಕೆಂಪು, ಕರ್ನಾಟಕ ಧ್ವಜದ ಬಣ್ಣ ಇದು. ಸೊ ಕೇಸರಿ ಬಿಳಿ ಹಸಿರು ಎಲ್ಲಿದೆಯಪ್ಪ ಅಂತಂದ್ರೆ ಅಲ್ಲಿದೆ ನೋಡಿ. ಇನ್ನೊಂದು ಸ್ವಲ್ಪ ಇದೆ ಮೇಲ್ಗಡೆ ಹೋಗೋಕ್ಕೆ. ಇಲ್ಲಿ ನಮ್ಮ ನಿಮ್ಮೆಲ್ಲರ ಫ್ರೆಂಡ್ಸ್ನು ಬಂದಿದ್ದಾರೆ. ಇಲ್ಲಿ ನೋಡ್ರಿ, ಹೋಯ್ತು ಅದು ನಾಯಿ. ನಾಯಿ ಇತ್ತು, ಅದೇ ನಮ್ಮ ಫ್ರೆಂಡ್ಸ್ ಇದ್ದಂಗೆ ಅದು. ಯಾಕಂದರೆ ಮನುಷ್ಯ ನಿಯತ್ತಾಗಿರಲಿಲ್ಲ ಅಂದ್ರೆ ನಾಯಿ ಎಷ್ಟು ನಿಯತ್ತಾಗಿರ್ತಾನೆ ಅನ್ನೋದು ನಮಗೆಲ್ರಿಗೂ ಗೊತ್ತೇ ಐತಿ. ಮನುಷ್ಯರಿಗಿಂತ ಜಾಸ್ತಿ ಪ್ರಾಣಿಗಳನ್ನು ನಂಬಬೇಕು. ನಾವು ಇವಾಗ ಪೂರ್ತಿ ಮೇಲ್ಗಡೆ ಬಂದ್ವಿ. ಮೇಲ್ಗಡೆ ಈ ಥರ ದೃಶ್ಯ ಐತಿ ನೋಡಿ. ಈ ಬೆಟ್ಟನ ಪೂರ್ತಿ ಡೆಮಾಲಿಷ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ರು ಅನ್ಸುತ್ತೆ, ಬಟ್ ಮಾಡಿಲ್ಲ. ಇವಾಗ ಬಿಸಿಲು ಹೋಯ್ತು ನೋಡಿ. ಈ ಥರ ಇದೆ, ಈ ಥರ ಇದೆ. ಸೊ ಇವಾಗ ನಾನು ನಿಮ್ಗೆ ಏನು ತೋರಿಸ್ತೀನಪ್ಪ ಅಂತಂದ್ರೆ ಪೂರ್ತಿ ಮೇಲಿಂದ ಊರು ಯಾವ ಥರ ಕಾಣುತ್ತಂತೆ. ಇಲ್ಲಿ ಹೊಂಟದ ನೋಡಿ ನಮ್ಮ ನಾಯಿ. ಊರು ಯಾವ ಥರ ಕಾಣುತ್ತೆ ನೋಡ್ರಿ. ಇದು ಈವ್ನಿಂಗ್ ಟೈಮಲ್ಲಿ ಇನ್ನೂ ಮಸ್ತ್ ಕಾಣುತ್ತೆ ನೋಡಿ. ಬಾ ಬರಲ್ಲ ಫ್ರೆಂಡ್ಸ್, ಅದು ಗೊತ್ತಿರೋ ಇವ್ರ ಕಡೆ ಅಷ್ಟೇ ಬರೋದು ಅದು. ಓಕೆ, ಸೊ ಪೂರ್ತಿ ಗುಡ್ಡದ ಮೇಲೆ ಏನಾದರೂ ಒಂದು ರಹಸ್ಯ ಅದು ಏನಾದರೂ ಸಿಗುತ್ತಾ ಅಂತೇಳಿ ನೋಡೋಣ ಹಾಗೆ. ಸೊ ಫ್ರೆಂಡ್ಸ್, ಇಲ್ಲಿ ನಮ್ಗೆ ಏನೇನೋ ಸಿಕ್ಕಿದೆ, ಅದು ಏನಂದರೆ ನಮಗಂತೂ ಗೊತ್ತಿಲ್ಲ. ಬಟ್ ಯಾವುದೋ ಒಂದು ಮೂರ್ತಿ ಟೈಪ್ ಸಿಂಬಲ್ ಇದೆ. ಮತ್ತು ಒಂದು one two three four five six seven eight nine ten ಹಿಂಗತ್ತು ಹಿಂಗತ್ತು ಅಂದರೆ ನೂರು ಗುಡ್ಡೆ ಟೈಪ್ ಇದೆ. ಅದು ಏನಂತ ಗೊತ್ತಿಲ್ಲ. ಮತ್ತು ಒಂದು ವೃಷಭದ ಚಿತ್ರ ಇದೆ. ಸೊ ಅದನ್ನೆಲ್ಲ ನೋಡಿರಿ.
ಇವೆರಡು ಕಾಲುಗಳು ಮತ್ತು ಎರಡು ಕೈಗಳು, ಇದು ಮಾನವನ ದೇಹ ಹೀಗೆ ಕಾಣ್ತಾ ಇದೆ. ಮತ್ತು ಇವು ಗುಡ್ಡೆಗಳ ಟೈಪ್ ಏನೋ ಇದೆ, ಆದರೆ ಅದರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಸೊ ಹೀಗಾಗಿ ಅದನ್ನು ಬಿಟ್ಟರೆ ಮುಂದೆ ವೃಷಭದ ಚಿತ್ರ. ಸೊ ನೋಡಿ ಫ್ರೆಂಡ್ಸ್, ಹೀಗಿದೆ. ಆದರೆ ಇದರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಏನಾದರೂ ಮಾಹಿತಿ ಸಿಕ್ಕರೆ ಯಾರಿಗಾದರೂ ಕೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ, ಅಥವಾ ಸಿಗದೇನೂ ಇರ್ಬೋದು. ಸೊ ಯಾರಿಗಾದರೂ ಈ ವಿಡಿಯೋ ಅಥವಾ ಈ ಪ್ಲೇಸ್ ಬಗ್ಗೆ ಗೊತ್ತಿದ್ದರೆ ಹೇಳ್ಬೋದು ಕಾಮೆಂಟ್ ಸೆಕ್ಷನಲ್ಲಿ. ಇಲ್ಲಿ ಎಲ್ಲ ಕಲ್ಲುಗಳಿಂದ ಒಂದರ ಮೇಲೆ ಒಂದು ಇಟ್ಟು ಈ ಥರ ಮನೆಗಳನ್ನು ಕಟ್ಟಿದ್ದಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಇನ್ನೂ ಜಾಸ್ತಿ ನಮ್ಮ ಫ್ರೆಂಡ್ಸ್ ಎಲ್ಲ ಸಿಗ್ತಾ ಇದ್ದಾರೆ. ಎಕ್ಕಡ್ದುಂಟಾರಾ, ಎಕ್ಕಡ ಪೋಯ, ಯಾವ ಭಾಷೆ ಅಂತ ಗೊತ್ತಿಲ್ಲ, ಸುಮ್ಮನೆ ಹಂಗೆ. ಸೊ ಇಲ್ಲಿ ಇನ್ನೊಂದು ದೇವಸ್ಥಾನ ಯಾವುದು ಇದು, ಶಿವಲಿಂಗ ಇರೋ ಹಾಗಿದೆ ಫ್ರೆಂಡ್ಸ್. ಇದು ಹಳೇ ಮನೆ ಅಂತೇಳಿ ಅನ್ಸುತ್ತೆ, ಬಟ್ ಇಲ್ಲಿ ಏನು ರಹಸ್ಯವಾಗಿ ಏನೂ ಇಲ್ಲ ಈ ಬೆಟ್ಟದ ಮೇಲೆ. ಗುಡ್ಡನೇ ಇಷ್ಟು ಹೈಟ್ ಇದೆ, ಮತ್ತು ಇದರ ಮೇಲೆ ಇಷ್ಟು ಹೈಟ್ ಕಟ್ಟೋದು ಏನು ಅವಶ್ಯಕತೆ ಇತ್ತು ಏನು ಇವರಿಗೆ, ಬಟ್ ಯಾವುದೇ ಕಟ್ಟಿದ್ದಾರೆ ಗೊತ್ತಿಲ್ಲ. ಮೇಲ್ಗಡೆ ಹೋಗೋಕ್ಕೆ ಪ್ಯಾಂಟುಣ್ಗಿನೂ ಐತಿ, ಬಟ್ ಅಲ್ಲೇನು ಹೋಗೋದಿಲ್ಲ, ರಿಸ್ಕಿ ಕೆಲಸ ಎಲ್ಲ ಮಾಡಬಾರ್ದು. ನಿಮ್ಗೆ ಆ ಪ್ಯಾಂಟುಣ್ಗಿ ಎಲ್ಲ ಆಮೇಲೆ ತೋರಿಸ್ತೀನಿ. ಇವಾಗ ಇಲ್ಲಿ ಮೇಲಿಂದ ನಮ್ಮ ನಾವು ರನ್ನಿಂಗ್ ಮಾಡ್ತೀವಲ್ಲ ಡೈಲಿ, ಆ ಗ್ರೌಂಡ್ ಯಾವ ಥರ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ ಇಲ್ಲಿಂದ. ಓಕೆ, ಆ ಗ್ರೌಂಡು ಮತ್ತು ಅದು ಕೇಸರಿ ಬಿಳಿ ಹಸಿರು ಬಣ್ಣ ಹಾಕಿದಾರಲ್ಲ, ಅಲ್ಲಿ ಹೋಗಿ ತೋರಿಸ್ತೀನಿ ನಾನು ನಿಮಗೆ. ಸೊ ಫ್ರೆಂಡ್ಸ್, ಇಲ್ಲಿ ವ್ಯೂ ಮಸ್ತ್ ಇದೆ, ತೋರಿಸ್ತೀನಿ. ಬರಿಗಣ್ಣಲ್ಲೇ ನೋಡೋಕ್ಕಿದು ಮಸ್ತ್ ಹಚ್ಚ ಹಸಿರಾಗಿ ಕಾಣುತ್ತೆ. ಆದರೆ ಈ ಟೈಮಲ್ಲಿ, ಈವ್ನಿಂಗ್ ಟೈಮಲ್ಲಿ ಒಂದು ಮುಂಡರಗಿ ಊರು ಅದು ಕ್ಲಿಯರಾಗಿ ಕಾಣುತ್ತೆ ನೋಡಿ. ನಾವು ಯೂಟ್ಯೂಬಲ್ಲಿ ಇವಾಗ ಬಂದಿರೋದ್ರಿಂದ ಏನೋ ಸಣ್ಣ ಪುಟ್ಟ ಮಿಸ್ಟೇಕ್ಗಳು ಮಾತಾಡೋದ್ರಲ್ಲೇ ಆಗಲಿ ಅಥವಾ ವಿಡಿಯೋ ಎಡಿಟಿಂಗ್ ಅಷ್ಟೊಂದು ಕ್ಯೂರಿಯಾಸಿಟಿಯಾಗಿ ವಿಡಿಯೋ ಮಾಡದೇ ಇರೋದು, ಆ ಥರ ಎಲ್ಲ ಆಗತ್ತೆ. ಅದನ್ನು ನೀವು ನನ್ನ ಮುಂದೆ ತಂದಿಟ್ಟರೆ, ನೀ ಈ ಥರ ತಪ್ಪು ಮಾಡ್ತಾಯಿದ್ದೀಯಾ, ಸ್ವಲ್ಪ ಈ ಥರ ಮಾಡು ವಿಡಿಯೋ ಎಡಿಟಿಂಗ್ ಈ ಥರ ಮಾಡು, ಹೀಗೆಲ್ಲ ನಂಗೆ ಹೇಳಿದರೆ ನಾನು ಚೇಂಜಸನ್ನು ತಂದು ಕೊಡ್ತೀನಂತ ನಾನು ಗ್ಯಾರಂಟಿ ಕೊಡ್ತೀನಿ ನಿಮಗೆಲ್ಲ.
ಇಲ್ಲಾಂದರೆ ಅದೇ ತಪ್ಪನ್ನು ಕಂಟಿನ್ಯೂ ಮಾಡಿದರೆ ಯಾರೂ ವಿಡಿಯೋ ಇಂಟ್ರೆಸ್ಟಾಗಿ ನೋಡಲ್ಲ. ಮತ್ತು ಏ ಹಿಂದಿನ ವಿಡಿಯೋ ಹೆಂಗೆ ಮಾಡಿದಾನ ಅದೇ ಥರ ಮಾಡ್ತಿದ್ದಾನೆ ಹಂಗಂತೇಳಿ ನೀವು ಸುಮ್ಮನೆ ಏನು ನೋಡೋದು ಅಂತೇಳಿ ನೀವು ಕೂಡ ಯಾರೂ ವಿಡಿಯೋನೇ ನೋಡಲ್ಲ, ಆ ರೀತಿ ಆಗುತ್ತೆ. ಸೊ ನಾವು ಏನು ತಪ್ಪು ಮಾಡ್ತೀವಲ್ಲ ಅದನ್ನು ನಮ್ಮ ಮುಂದೆ ತಂದು ಇಡ್ರಿ ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿ ಗ್ರೌಂಡ್ ಯಾವ ರೀತಿ ಕಾಣ್ತಾ ಇದೆ ಅಂತಂದ್ರೆ ಜಸ್ಟ್ ಲೈಕ್ ಹೆವನ್ ಅಂತಾರಲ್ಲ, ಆ ಟೈಪ್ ಕಾಣುತ್ತೆ ಇಲ್ಲಿಂದ. ಎಲ್ಲರ ಕಣ್ಣಿಗೂ ಎಲ್ಲ ವಸ್ತುಗಳು ಒಂದೇ ಥರ ಕಾಣಲ್ಲ. ಕಳ್ಳರಲ್ಲೂ ಕೂಡ ಒಳ್ಳೆ ಭಾವನೆಗಳು ಇರ್ತವೆ. ಹಾಗೆ ಇದು ಇನ್ನೊಂದು ಊರು, ಇನ್ನೊಂದು ಊರು ಅಂದರೆ ಮುಂಡರಗಿನೇ, ಬಟ್ ಒಂದೇ ಕಡೆ ನಿಂತರೆ ಎಲ್ಲ ಪೂರ್ತಿ ಊರು ಕಾಣಲ್ಲ ಅಲ್ಲ, ಹಾಗಾಗಿ ಇದು ಇನ್ನೊಂದು ಕಡೆ. ಸೊ ಇಲ್ಲಿ ಒಂದು ಮಸ್ಜಿದ್ ಇದೆ, ಅಲ್ಲಿ ಕ್ರಿಕೆಟ್ ಆಡ್ತಾ ಇದ್ದಾರೆ. ಇದು ನಮ್ಮ ಗ್ರೌಂಡ್ ಅಲ್ಲ, ಅದು ಬೇರೆದವ್ರ ಗ್ರೌಂಡ್. ನಮ್ಮ ಗ್ರೌಂಡ್ ಏನಿದ್ರು ದೊಡ್ಡದು ಇಲ್ಲಿದೆ ನೋಡಿ. ಇದು ನಾವು ಡೈಲಿ ರನ್ನಿಂಗ್ ಹೋಗೋ ಗ್ರೌಂಡ್. ಇದು ಯಾವ ರೀತಿ ಕಾಣುತ್ತೆ ನೋಡಿ ಇಲ್ಲಿ ಮೇಲೆ ಬೆಟ್ಟದ ಮೇಲಿಂದ. ಸೊ ಇದು ಪೂರ್ತಿ ಮುಂಡರಗಿ. ಇಲ್ಲಿ ಮುಂಡರಗಿಯಲ್ಲಿ ಫೇಮಸ್ ಆಗಿರೋದಂದರೆ ಇದು ದೇವಸ್ಥಾನ ಅಂಬಾಭವಾನಿ. ಶಿವಾಜಿ ಮೂರ್ತಿ ಇದೆ ಇಲ್ಲಿ, ಗಣೇಶನ ವಿಗ್ರಹ ಕೂಡ ಇದೆ. ತುಂಬ ಚೆನ್ನಾಗಿದೆ ಅದು. ಈ ಬೆಟ್ಟದ ಮೇಲ್ಗಡೆ ಸುತ್ತ ಈ ಥರ ಈ ಥರ ಈ ಇದೇ ಥರ ಇದೆ ಸುತ್ತ. ಬೇಕಾದರೆ ಅಲ್ಲಿ ಹಿಂದ್ಗಡೆನೂ ಇಲ್ಲಿದೆ ನೋಡಿ, ಇಲ್ಲಿ ಇದೇ ಥರ ಕಟ್ಟಿದ್ದಾರೆ. ಬಟ್ ಯಾಕೆ ಅಂತ ಗೊತ್ತಿಲ್ಲ, ಇದು ಹಳೆ ಕಾಲದಲ್ಲಿ ಕಟ್ಟಿರೋಂಥದ್ದು ಇರ್ಬೋದು. ಈಗಿನ ಜನ ಈ ಥರ ಎಲ್ಲ ಕಟ್ಟೋಕೆ ಸಾಧ್ಯನೇ ಇಲ್ಲ ಅಂತ ಹಂಗೂ ಅನ್ಸುತ್ತೆ ನಮಗೆ. ಅವ್ರ ಮನೇಲಿ ಕೆಲಸ, ಅವ್ರ ಕೆಲಸ ಆಯಿತು, ಅವರು ಮನೆಯವ್ರನ್ನ ನೋಡ್ಕೊಳ್ಳೋದಾಯಿತು, ಅದರಲ್ಲೇ ಟೈಮ್ ಹೋಗುತ್ತೆ ವಿನಃ ಈ ಥರ ಎಲ್ಲ ಕಟ್ಟೋದಕ್ಕೆ ಚಾನ್ಸೇ ಇಲ್ಲ. ಇದೆಲ್ಲ ಏನು ಏನಿಲ್ಲ ಅಂದರೂ ಮೊದಲಿನ ಕಾಲದಿಂದ ಬಂದಿರೋದು ಅಂತೇಳಿ ನಮಗೆ ಅನಿಸುತ್ತೆ. ನಮ್ಮ ತ್ರಿವರ್ಣ ಧ್ವಜ ಕಲರ್ ಏನಿತ್ತಲ್ಲ ಅದನ್ನು ತೋರಿಸ್ತೀನಿ ಬನ್ನಿ ನಿಮಗೆ. ಇಲ್ಲಿದೆ ನೋಡಿ ಫ್ರೆಂಡ್ಸ್, ಕೇಸರಿ ಬಿಳಿ ಹಸಿರು. ಸೊ ಇದು ಕೋಟೆ ಥರ ಹೆಂಗೆ ಕಟ್ಟಿದ್ದಾರೆ ನೋಡಿ, ಅದರ ಮೇಲೆ ಬಣ್ಣನ ಮಾಡಿದ್ದಾರೆ ಇವರು. ಕೇಸರಿ ಬಿಳಿ ಹಸಿರು ಐತಲ್ಲ, ಅದರ ಮೇಲ್ಗಡೆ ಇರೋದು ಇದು ಕಂಬ, ಲೈಟ್ ಕಂಬ ಇದು. ಯಾವುದೇ ಧ್ವಜ ಹಾರಿಸೋ ಕಂಬ ಅಂತೂ ಅಲ್ಲ. ಸೊ ನನಗೆ ಅದು ದೂರಿಂದ ಕನ್ಫ್ಯೂಸ್ ಆಗಿತ್ತು. ನಾನು ಅಂದ್ಕೊಂಡೆ ಇಲ್ಲಿ ಆಗಸ್ಟ್ ಪಂದ್ರ, ಜನವರಿ ಇಪ್ಪತ್ತಾರು ಹಾಗೆಲ್ಲ ಧ್ವಜನ ಹಾರಿಸ್ತಾರೆ ಅಂತೇಳಿ ನಾನು ಅಂದ್ಕೊಂಡಿದ್ದೆ. ಬಟ್ ಧ್ವಜ ಕಂಬ ಅಲ್ಲ, ಲೈಟ್ ಕಂಬ ಅಂತೇಳಿ ಇವಾಗ ಗೊತ್ತಾಯಿತು. ಇಲ್ಲಿ ಅಂತೂ ಏನೂ ರಹಸ್ಯವಾದ ಮಾರ್ಗ ಸಿಗಲಿಲ್ಲ, ಬೆಟ್ಟ ಏರೋಕೆ ಮಾರ್ಗ ಸಿಕ್ಕಿಲ್ಲ. ಇಲ್ಲಿ ರಹಸ್ಯವಾದ ಮಾರ್ಗ ಎಲ್ಲಿಂದ ಸಿಗಬೇಕು? ಈ ಬೆಟ್ಟದ ಒಂದು ಸೈಡ್ ನೋಡಿದರೆ ಊರು ನೋಡಿ, ಬರೇ ಮನೆಗಳು ಮನೆಗಳು ಮನೆಗಳು.
ಹಾಂ, ಇನ್ನೊಂದು ಸೈಡ್ ನೋಡಿದರೆ ಹೊಲ, ಗದ್ದೆ, ಹಚ್ಚ ಹಸಿರು ಬೆಳೆಗಳು, ಅದನ್ನೆಲ್ಲ ನಾವು ನೋಡ್ತೀವಿ. ಎಷ್ಟು ವಿಚಿತ್ರ ಅಲ್ಲ. ಇನ್ನೊಂದು ಕಡೆ ಆ ಕಡೆ ನೋಡಿದರೆ ಹಚ್ಚ ಹಸಿರು, ಟೂ ಫ್ರೇಮ್ ಇನ್ ಒನ್ ಅಂತಾರಲ್ಲ, ಆ ಟೈಪ್ ಆಗಿದೆ ಇಲ್ಲಿ. ಈಗ ಈ ಕಡೆ ಯಾವುದೇ ಮನೆ ಇಲ್ಲ, ಏನಿಲ್ಲ ನೋಡಿ. ಆದರೆ ಈ ಕಡೆ ಮನೆಗಳೇ ತುಂಬಿವೆ ಬರೀ. ಫ್ರೆಂಡ್ಸ್, ಈ ಬೆಟ್ಟದ ಮೇಲೆ ಎಲ್ಲಾದರೂ ನೀರು ಇರ್ಬೋದಾ? ನನಗೆ ವಿಚಿತ್ರ ಅನ್ಸುತ್ತೆ ಇದು ನೋಡಿ. ಈ ಥರ ನೀರು ಹೆಂಗೆ ನಿಂತಿದೆ ನೋಡಿ ಇಲ್ಲಿ. ಈ ರೀತಿ ತೋರಿಸ್ತೀನಿ. ಇದೆಲ್ಲ ಇದೆಲ್ಲ ಇದು ನೀರೇ ಇದು. ಕಲ್ಲಲ್ಲಿ ಇಂಗದೇ ಇರೋ ನೀರಿದು, ಮಳೆಯಿಂದ ಬೀಳೋದು. ಅಂದರೆ ಕಲ್ಲು ಅಷ್ಟೊಂದು ಹಾರ್ಡಾಗಿದೆ ಅಂತ ಅರ್ಥ. ಒಂದು ಕೊಳ ಥರ ಇದೆ, ಅಲ್ಲಿ ನೀರು ನಿಂತ್ಕೊಂಡಿದೆ, ಮಳೆ ನೀರು ಅವತ್ತೆಲ್ಲ. ಆಗಲೇ ಹೇಳಿದೆ ಅಲ್ಲ, ಇದು ಮೇಲ್ಗಡೆ ಸ್ಟೆಪ್ ಇದೆ ಅಂತ, ಅದನ್ನು ತೋರಿಸ್ತೀನಿ ಬರ್ರಿ. ಸೊ ಅಲ್ಲಿನೂ ಸ್ವಲ್ಪ ನೋಡಿ ಬಂದ್ಬಿಡೋಣ. ಸೊ ಇದು ದೇವಸ್ಥಾನ ಒಳಗಡೆ ಶಿವಲಿಂಗ ಇದೆ. ಇದು ಮೇಣ ಬಸದಿ ಇದ್ದಂಗೆ. ಇದನ್ನು ಕೆಳಗಡೆ ಅಡ್ಡಿ ಮುಚ್ಚೇ ಇಲ್ಲ ಅಂತ ಅನ್ಸತ್ತೆ, ಬಟ್ ಯಾವ ರೀತಿ ನಿಂತಿದೆ ನೋಡಿ. ಇದನ್ನು ಇದು ತುಂಬ ಹಳೇದಾಗಿರ್ಬೋದು ಫ್ರೆಂಡ್ಸ್. ಯಾಕಂದರೆ ಈ ಸೈಡ್ ಏನು ಪೈಪ್ ಇದಾವಲ್ಲ ನೋಡಿ, ಪೈಪ್ ಏನಿದೆಯಲ್ಲ ಇದು ಬ್ಲ್ಯಾಕ್, ಇದು ಈ ಕಡೆ ಓಪನ್ ಇದೆ, ಓಪನ್ ಐತಿ. ಮತ್ತು ಯಾವುದೇ ನೀರಂತೂ ಇಲ್ಲೇ ಇಲ್ಲ ಇಲ್ಲಿ ನೋಡಿ. ಮೇಲುಗಡೆ ಹೋಗೋಕೆ ರಸ್ತೆ, ಸ್ಟೆಪ್ಸ್ ನೋಡಿ ಇಲ್ಲಿದಾವಲ್ಲ ಮೇಲುಗಡೆ ಹೋಗೋಕೆ. ಮತ್ತು ಇಲ್ಲಿ ಪೈಪ್ ನೋಡಿ ಯಾವ ಆಕಾರದಲ್ಲಿದೆ ಅಂತ, ಎಷ್ಟು ದಪ್ಪ ಅಂದರೆ ನೋಡಿ ಯಾವ ರೀತಿ ಇದೆ ನೋಡಿ ಪೈಪ್ ದಪ್ಪ ಇದೆ. ಮತ್ತು ಇದು ಲಾಕ್ ಚೇಂಬರ್ ಇದು. ಈ ಅದು ಅಲ್ಲಿ ಅಲ್ಲಿ ಹಿಂಗೆ ತಿರುಗಿಸಿದ್ರೆ ಇದು ಕೆಳಗೆ ಹೋಗುತ್ತೆ. ಇಲ್ಲಿದೆ ಅಲ್ಲ, ಇದು ಕೆಳಗೆ ಹೋದ ಹೋಗದಂಗೆ ಹೋದಂಗೆ ನೀರನ್ನು ಸ್ಟಾಪ್ ಮಾಡೋದು, ನೀರನ್ನು ಬಿಡೋದು ಇದರಲ್ಲಿಂದ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಆ ಟೈಪ್ ಸಿಸ್ಟಮ್ ಇದರಲ್ಲಿ. ಸೊ ಇದೇ ಥರ ಪೈಪನ್ನು ನಾ ಆಗಲೇ ತೋರಿಸಿದೆ ಅಲ್ಲ ಮೇಲುಗಡೆ ಬರುವಾಗ, ಅವುಗಳನ್ನು ಅಳವಡಿಸ್ಯಾರ ಇಲ್ಲಿ. ನಮಗೆ ಅನ್ಸುತ್ತೆ ಬೆಟ್ಟದ ಮೇಲೆ ಯಾಕಪ್ಪ ಇಷ್ಟೊಂದು ಎತ್ತರ ಕಟ್ಟಿದ್ದಾರೆ ಅಂತ. ಯಾವುದೋ ಒಂದು ರೀಸನ್ ಇಟ್ಕೊಂಡು ಕಟ್ಟೆ ಕಟ್ಟಿರ್ತಾರಲ್ಲ, ಏನೋ ಒಂದು ಡಿಫ್ರೆಂಟಾಗಿ ಜರ್ನಿ ಮಾಡ್ತಾ ತೋರಿಸ್ಬೇಕಂತ ಅನ್ನಿಸ್ತು, ಅದಕ್ಕೆ ಈ ವಿಡಿಯೋನ ಮಾಡಿದ್ದೀನಿ. ಸೊ ಇಷ್ಟ ಆದರೆ ಕಾಮೆಂಟಲ್ಲಿ ತಿಳಿಸಿ. ಮತ್ತು ಇದರಲ್ಲಿ ಏನಾದರೂ ಡಿಫ್ರೆನ್ಸ್ ಇರಬೇಕಿತ್ತು ಅಂತೇಳಿ ಏನಾದರೂ ಇದ್ದರೆ ನಿಮಗೆ ಈ ವಿಡಿಯೋನ ನೋಡಿದ ಮೇಲೆ ಗೊತ್ತಾಗಿದ್ದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವಾಗ ಆಗಸ್ಟ್ ಹದಿನೈದು ಅಂದರೆ ನಮಗೆ ಸ್ವಾತಂತ್ರ್ಯ ಸಿಕ್ಕ ದಿನಾಚರಣೆ. ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೆಂಟು ವರ್ಷಗಳಾಯಿತು. ನಿಮ್ಮ ತಯಾರಿ ಆಗಸ್ಟ್ ಫಿಫ್ಟೀನ್ ಅಂದರೆ ನಮಗೆ ಸ್ವಾತಂತ್ರ್ಯದ ಬಗ್ಗೆ ಯಾವ ಥರ ಪ್ರಿಪರೇನ್ಸ್ ಇದೆ ನಿಮ್ಮ ಸ್ಕೂಲಲ್ಲಿ, ಕಾಲೇಜಲ್ಲಿ, ಮತ್ತು ನಿಮ್ಮ ಮನೆಯಲ್ಲಿ ಸ ಚಿಕ್ಕ ಚಿಕ್ಕ ಮಕ್ಕಳನ್ನು ಯಾವ ರೀತಿ ತಯಾರು ಮಾಡಿದ್ದೀರಾ? ನೀವು ಪ್ರೈಮರಿ ಸ್ಕೂಲಾಗಲಿ ಅಥವಾ ಹೈಸ್ಕೂಲು ಫ್ರ ಡ್ಯಾನ್ಸ್ ಅದು ಮಾಡಿಸ್ತಾರಲ್ಲ, ಸೊ ಅವೆಲ್ಲ ವಿಡಿಯೋಸ್ ಅದು ಇದ್ದರೆ ನನಗೆ ಡಿ ಎಮ್ ಮಾಡಿ ಇನ್ಸ್ಟಾದಲ್ಲಿ. ಇನ್ಸ್ಟಾ I D ಅಂತೂ ಇದೆ, ಮಿಸ್ಟರ್ ಮಿಥುನ್ ಜೀರೋ ಸೆವೆನ್ ಅಂತ. ಯಾಕಂದರೆ ನಾನು ತಿಳ್ಕೊಬೇಕಲ್ಲ, ನಮ್ಮ ಸ್ವಾತಂತ್ರ್ಯ ದಿನಾಚರಣೆ ದಿನ ಯಾರ ಯಾವ್ಯಾವ ಊರಲ್ಲಿ ಯಾವ ಯಾವ ರೀತಿ ಪ್ರಿಪ್ರೇಷನ್ ನಡೀತಾ ಇದೆ ಅಂತ. ಸೊ ಹಂಗಾಗಿ ನಾನು ಕೇಳ್ತಾ ಇರೋದಷ್ಟೇ. ಕೆಳಗಡೆ ಹೋಗಿದೆಯಲ್ಲ, ಆ ಪೈಪ್ ಮೇಲೆ ಕುಂತ್ಕೊಂಡಿದ್ದೀನಿ. ಒಂದು ಕುತುಬ್ ಮಿನಾರ್ ಅಲ್ಲ, ಕುತುಬ್ ಮಿನಾರ್ಗಿಂತ ಹೈಟ್ ಇದೆ ಅನಿಸುತ್ತೆ ಒಂದು ಗ್ರೌಂಡ್ ಲೆವೆಲಿಂತ್ರ, ಹಂಗೆ ಅನಿಸುತ್ತೆ. ಮತ್ತು ಇದನ್ನು ನೋಡೋಕೆ ಎಷ್ಟೋ ಜನ ಬರ್ಬೋದಲ್ಲ ನೀವು. ಸೊ ಅದರ ಒಂದು ನೆರಳಲ್ಲಿ ನಾನು ಕುಂತಿದ್ದೀನಿ. ತುಂಬ ಟೈಮ್ ಆಗಿದೆ ಇವಾಗ ನಾವು ಬಂದು, ಈಗ ಹಿಂಗಾಗಿ ಇಲ್ಲಿಂದ ಹೋಗ್ಬೇಕಂತ ಮಾಡಿದ್ದೀವಿ ಇವಾಗ. ಸೊ ಅಲ್ಲಿಂದ ಇಳ್ಕೊಂತ ಬಂದೆ ಇವಾಗ. ಇಳೋದಕ್ಕೆ ಅಷ್ಟೊಂದು ಗಾವಾಗಲ್ಲ ಇದು, ಯಾಕಂದರೆ ಸ್ವಲ್ಪ ಯಾಮಾರಿದರೂ ಜಾರಿ ಪೂರ್ತಿ ಕೆಳಗೆ ಉರುಳ್ಕೊಂತ ಹೋಗೋದಾಗತ್ತೆ. ಅದು ಉರುಳು ಸೇವೆ ಮಾಡಿದವ್ರತ್ಲೆ ಆಗಿಬಿಡುತ್ತೆ ಮತ್ತೆ. ಹಂಗಾಗಿ ಆದರೂ ಅದಕ್ಕೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಿರಲಿಲ್ಲ. ಅಲ್ಲಿ ಸ್ವಲ್ಪ ತುಂಬ ಇಳಿಜಾರಾಗಿದೆ, ಅದಕ್ಕೆ ವಿಡಿಯೋ ಮಾಡಿರಲಿಲ್ಲ ಅಲ್ಲಿ ಸ್ಟಾರ್ಟಿಂಗ್. ಇಲ್ಲಿ ಮುಂದೆ ನಡೆಯುತ್ತೆ, ಅಷ್ಟೊಂದೇನಿಲ್ಲ. ಬಟ್ ಈ ಥರ ಮಾತ್ರ ಯಾರೂ ಟ್ರೈ ಮಾಡೋಕೆ ಹೋಗಬೇಡಿ. ಎಲ್ಲಿ ಸ್ಟೆಪ್ ಇರುತ್ತೋ ಅಲ್ಲಿ ಕೇಳಿಕೊಂಡು ಮೇಲ್ಗಡೆ ಹೋಗ್ರಿ, ಓಕೆ? ಇಲ್ಲ ಅಂದರೆ ಸುಮ್ಮನೆ ಪ್ರಾಬ್ಲಮ್ ಅದು. ಏನಾದರೂ ಹೆಚ್ಚು ಕಮ್ಮಿ ಆದರೆ ಸ್ವಲ್ಪ ಜಾರಿದ್ರು ಅದು ಕೈ ಕಾಲು ಫ್ರ್ಯಾಕ್ಚರ್ ಆಗುವಂಥ ಸಾಧ್ಯತೆಗಳಿರ್ತವೆ. ಇದು ನೋಡಿ ದುರ್ಗಾದೇವಿ ಟೆಂಪಲ್, ದುರ್ಗಾದೇವಿ ಟೆಂಪಲ್ಲು ಹಿಂದ್ಗಡೆ ಊರು, ಇದು ಬೆಟ್ಟ, ಮಧ್ಯದಲ್ಲಿ ನಾವಿದ್ದೀವಿ ಅಷ್ಟೇ. ಏನಿರ್ಬೋದು ಇದು, ಬೆಟ್ಟನೇ ಸಾತಿಲ್ಲ ಇವ್ರಿಗೆ, ಹಂಗೆ ಮಾಡಿಟ್ಟಿದ್ದಾರೆ ಇಲ್ಲಿ. ಕುಳ್ಳ ಒಣಗ್ಸಕ್ಕೆ ಹಾಕಿದ್ದಾರೆ ಇಲ್ಲಿ. ಇದು ಉರ್ವಾಕ ತುಂಬ ಯೋಗ್ಯವಾದಂಥದ್ದು. ನಾವು ದಂಡಿ ಬಂದ್ವಿ ಇವಾಗ ಕೆಳಗೆ, ಇನ್ನೊಂದು ಸ್ವಲ್ಪ ಇದೆ. ತುಂಬ ಜಾಗರೂಕತೆ ಅಂತಾರಲ್ಲ, ಹಂಗೆ ಇಳಿಬೇಕಿಲ್ಲಿ.
ನೋಡಿ, ಇಲ್ಲಿ ನಿಂತ್ರೆ ಇಷ್ಟು ಹೈಟ್ ಕಾಣುತ್ತೆ. ಆದರೂ ಫೋಟೋದಲ್ಲಿ ಅಷ್ಟೊಂದು ಡೇಂಜರ್ ಅನಿಸಲ್ಲ. ನಾವು ಯಾವಾಗ ಅದನ್ನೆಲ್ಲ ಅನುಭವ ಮಾಡ್ಕೊತೀವಲ್ಲ, ಆವಾಗೇ ನಮಗೆ ಅದರ ಬಗ್ಗೆ ಕಲ್ಪನೆ ಬರೋದು, ಯಾವ ರೀತಿ ಡೇಂಜರ್ ಅದ ಏನಂತ. ಇದು ನೀರಿನ ಟಾಕಿ, ಕೆಳಗಿಂದದು, ಮೇಲಿಂದಲ್ಲ, ಮೇಲಿಂದ ಇಲ್ಲಿದೆ ನೋಡಿ. ಅದು ತುಂಬ ಹೈಟ್ ಇದೆ. ಅಲ್ಲಿಂತ್ರ ಇದು ಈಟೆ ಈಟೆ ಕಾಣುತ್ತೆ. ಇದಾಗಿತ್ತು ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ಮುಗಿಸ್ತೀನಿ. ಮತ್ತು ಸಿಗೋಣ ಮುಂದಿನ ಬ್ಲಾಗಲ್ಲಿ. ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you. Jai Shriram.